ನಿಗಮವ ತಂದು ನೆಲವ ಹೊರ ಬೆನ್ನ ನಿಗಮವ ತಂದು
ನಿಗಮವ ತಂದು
ನಗವ ಬೆನ್ನಲ್ಲಿ ಪೊತ್ತು
ನಗವ ಬೆನ್ನಲಿ ಪೊತ್ತು
ಅಗೆದು ಬೇರು ತಿಂದು
ಅಗಿಲು ಬೇರು ತಿಂದು
ಬಾಲನ್ನ ಸಲಹಿದೆ ಅಂದು ಬಾಲನ್ನ ಸಲಹಿದೆ ಅಂದು
ಬಾಲವ ಸಲೆ ಬಾಲಂದ ಸಲೆದರೆ
ಬಾಲನ್ನ ಆ? ಬಾಲನ್ನ ಸಲಹಿದೆ ಅಂದು
ಬಾಲನ್ನ ಸಲೆನದೆ ಸಲಹಿದೆ ಅಂದು
ಸಲಹಿದೆ ಅಂದು ನಿಗಮವ ತಂದು
ನಿಗಮ ತಂದು
ನಗವ ಬೆನ್ನಲ್ಲಿ ನಗವ ಬೆನ್ನಲ್ಲಿ ಪೊತ್ತು
ನಗವ ಬೆನ್ನನಿ ಪೊತ್ತು
ಅಗೆದು ಬೇರು ತಿಂದು
ಅಗಿಲು ಬೇರು ತಿಂದು ಬೇ
ಬೇರು ಅಗೆದು ಬೇರು ತಿಂದು
ಅಗಿಲು ಬೇರು
ಅಗೆದು
ಅಗೆದು ಅಗೆದು ಅಗೆ ಅಗೆಯೋದು ಇರ್ತಾರಲ್ವಾ ಅದು ಅಗೆದು ಬೇರು ತಿಂದು
ಅಗಿದು ಬೇರು ತಿಂದು
ಬಾಲನ್ನ ಸಲಹಿದೆ ಅಂದು
ಬಾಲನ್ನ ಸಲಿಸ
ಸಲಹಿದೆ
ಸಲಹಿದೆ ಅಂದು ಸಲಹಿದೆ
ಸಲಹೆ ಅಂದು ಸಲಹಿದೆ
ಸಲಹಿದೆ ಅಂದು ಅಂದು
ಅಂದು ನ ನ- ನಿಗಮವ ತಂದು
ನಿಗಭಾವ ತಂದು
ನಗವ ಬೆನ್ನಲ್ಲಿ ಪೊತ್ತು
ನಗವ ಬೆನ್ನದಿ ಪೊತ್ತು
ನಿಗಮವ ತಂದು
ನಿಗಭಾವ ತಂದು
ನಗವ ಬೆನ್ನಲ್ಲಿ ಪೊತ್ತು
ನಗವ ಬೆನ್ನಲಿ ಪೊತ್ತು
ಅಗೆದು ಬೇರು ತಿಂದು
ಅಗಿದು ಬೇರು ತಿಂದು
ಬಾಲನ್ನ ಸಲಹಿದೆ ಅಂದು
ಬಾಲನ್ನ ಸಲಹಿದೆಯನು
ಅಗೆದು ಬೇರು ತಿ- ಅಗೆದು ಬೇರು ಥು, ತಿಂದು ಅಗೆ ಅಗೆದು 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 ಬಾಲನ್ನ ಸಲಹಿದೆ ಅಂದು
ಅಗಿಲು ಬೇರು ತಿಂದು ಅಗೆದು ಬೇರು ತಿಂದು ಬಾಲನ್ನ ಸಲಹಿದೆಯೆಂದು
ತಾತ ತಾತ
ತಾತ ತಾತ
ತಾರಂಗ ನಿನ್ನ ಪಾದ
ತಾರಂಗ ನಿನ್ನ ಪಾದ
ಥೈ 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 ಎಂದು
ತೈ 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 ತೈ
ಕುಣಿಯುತ್ತ ಪೊಡವಿ ಈರಡಿ ಮಾಡಿ
ಒಡವೆ
ಪೊಡವಿ ಈರಡಿ ಮಾಡಿ
ಪೊರವೆ ಈರಡಿ ಮಾಡಿ
ಕೊಡಲಿ ಪಿಡಿದು ಮುನಿ
ಕೊಡಲಿ ಮೇನೆದು
ಪಿಡಿದು ಕೊಡೆದು
ಕೊಡಲಿ ಪಿಡಿದು
ಕೊಡಲಿ ಪಿಡಿದು ಮುನಿ
ಮುನಿ ಪೊಡವಿ ಈರಡಿ ಮಾಡಿ ಪೊಡವಿ ಪೊಡವಿ ಈರಡಿ ಮಾಡಿ
ಕೊಡಲಿ ಹಿರಣಿ ಕೊಡವೆ ಹಿರಣಿ ಮಾಡಿ ಹಿರೇ
ಈರಡಿ
ಈರಡಿ
ಹೀರೆಡಿ ಮಾಡಿ
ಕೊಡಲಿ ಪಿಡಿದು ಮುನಿ
ಕೊಡಲಿ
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 ಪಿ ಪಿಡಿದು
ಪಿಡಿದು ಮುನಿ ಮಡದಿಯ ಸಲಹಿದೆ
ಪಿಡಿದು ಮುನಿ ಮಲ
ಮಡ
ಮಡದಿಯೇ ಮಡ
ಮಡದಿಯೇ ಸಲಹೆ
ಎನ್ನೊಡೆಯ ಶ್ರೀಕೃಷ್ಣ
ಎನ್ನೊಡೆಯ
ಮಡದಿಯ ಸಲಹಿದೆ.
ಮಡಲಿದ
ಮಡದಿಯ ಮಡದಿಯ ಮಡದಿ ಅಂದ್ರೆ ಹೆಂಡತಿ ಅಲ್ವಾ?
ಮಡದಿಯ.
ಮಡದಿಯ ಸಲಹಿದೆ.
ಮಡದಿಯ ಸಂತ ಸಲಹಿಯ
ಸಲಹಿದೆ.
ಎನ್ನೊಡೆಯ ಶ್ರೀಕೃಷ್ಣ
ಎನ್ನೊಡೆಯ ಶ್ರೀಕೃಷ್ಣ.
ತಾತ ತಾತ
ತಾತ ತಾತ
ತಾರಂಗ ನಿನ್ನ ಪದ
ಸಾರಂಗ ನಿನ್ನ ಪಾದ
ಥೈ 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 ಎಂದು
ತೈ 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 ಎಂದು
ಕುಣಿಯುತ್ತ
ಕುಣಿಯುತ್ತ
ಪೊಡವಿ ಈರಡಿ ಮಾಡಿ.
ಪೊಡವೆ
ಈ ರೆಡಿ ಮಾಡಿ.
ಪೊಡವೆ ಈರೆಡೆ ಮಾಡಿ ಪೊಡವೆ ಈರೆಡೆ ಮಾಡಿ
ಪೊಡವಿ ಪೊಡವಿ ನ ಕೊಡಲಿ ಪಿಡಿದು ಮುನಿ.
ಕೊಡಲಿ ಪಿಡಿದು ಮುನಿ.
ಪೊಡವಿ ಈರಡಿ ಮಾಡಿ.
ಪೊಡವೆ ಈರೆಡೆ ಮಾಡಿ.
ಕೊಡಲಿ ಪಿಡಿದು ಮುನಿ.
ಕೊಡಲಿ ಕೊಡಲಿ ಪಿಡಿದು ಮುನಿ.
ಮಡದಿಯ ಸಲಹಿದೆ.
ಮಡದಿಯ ಸಲಹಿಯ
ಎ ಸಲಹಿದೆ
ಸಲಹಿದೆ.
ಸಲಹಿದೆ
ಎನ್ನೊಡೆಯ ಶ್ರೀಕೃಷ್ಣ
ಎನ್ನೊಡೆಯ ಶ್ರೀಕೃಷ್ಣ.
ತಾತ ತಾತ
ತಾತ ತಾತ
ತಾರಂಗ ನಿನ್ನ ಪದ
ಸಾರಂಗ ನಿನ್ನ ಪಾದ
ಥೈ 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 ಎಂದು
ತೈ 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 ಎಂದು
ಕುಣಿಯುತ್ತ
ಕುಣಿಯುತ್ತ
ಅಂಗನೆಯರ ವ್ರತ
ಅಂಗ್ ಅಂಗನೆ ಅಂಗನೆಯರ ಮೃತ
ಭಂಗವ ಮಾಡಿ.
ಭಂಗವ ಮಾಡಿ.
ಅಂಗನೆಯರ ವ್ರತ
ಅಂಗನೆಯರ ವೃತ
ಭಂಗವ ಮಾಡಿ.
ಭಂಗವ ಮಾಡಿ.
ತುಂಗ ಕುದುರೆ ಏರಿದ.
ತುಂಗ ಕುದುರೆ ತುಂಗ ಕುದುರೆ
ಕುದುರೆ.
ಏರಿದ ರಂಗವಿಠಲನೆ.
ಏರಿದ ರಂಗ ವಿಠಲನೆ.
ಅಂಗನೆಯರ ವ್ರತ
ಅಂಗನೆಯರ ವೃತ
ಭಂಗವ ಮಾಡಿ.
ಭಂಗವ ಮಾಡಿ.
ತುಂಗ ಕುದುರೆ ಏರಿದ
ತುಂಗ ಕುದುರೆಯ ಏರಿದ
ಏರಿದ ರಂಗವಿಠಲನೆ.
ರಂಗ ವಿಠಲನೆ.
ತಾತ ತಾತ
ತಾತ ತಾತ
ತಾರಂಗ ನಿನ್ನ ಪದ
ಸಾರಂಗ ನಿನ್ನ ಪಾದ
ಥೈ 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 ಎಂದು
ತೈ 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 ಎಂದು
ಕುಣಿಯುತ್ತ ನಿಗಮವ ತಂದು
ನಿಗಮವ ತಂದು
ನಾಗವ ಬೆನ್ನಲ್ಲಿ ಪೊತ್ತು.
ನಗವ ಬೆನ್ನಲಿ ಪೊತ್ತು.
ನಿಗಮವ ತಂದು
ನಿಗಮವ ತಂದು
ನಾಗವ ಬೆನ್ನಲ್ಲಿ ಪೊತ್ತು.
ನಗವ ಬೆನ್ನಲಿ ಪೊತ್ತು.
ಅಗೆದು ಬೇರು ತಿಂದು
ಅಗಿದು ಬೇರು ತಿಂದು
ಬಾಲನ್ನ ಸಲಹಿದೆ ಅಂದು.
ಬಾಲ ಬಾಲನ ಸಾಲ ಬಾಲನ ಸಲ ಬಾಲನ್ನ ಸಲಹೆ
ಬಾಲನ್ನ ಸಲಹಿದೆ ಅಂದು.
ಸಲಹಿದೆ.
ಅಗೆದು ಬೇರು ತಿಂದು
ಅಗೆದು ಬೇರು ತಿಂದು
ಬಾಲನ್ನ ಸಲಹಿದೆ
ಬಾಲನ್ನ ಸಲಹಿದೆ ಅಂದು
ಅಂದು ತಾತ ತಾತ
ತಾತ ತಾತ
ತಾರಂಗ ನಿನ್ನ ಪಾದ
ತಾರಂಗ ನಿನ್ನ ಪಾದ
ಥೈ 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 ಎಂದು
ತೈ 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 ತೈ
ಕುಣಿಯುತ್ತ ಪೊಡವಿ ಈರಡಿ ಮಾಡಿ
ಹೊರ ಕೊಡವಿ ಇರಡೆ ಮಾಡಿ
ಕೊಡಲಿ ಪಿಡಿದು ಮುನಿ
ಕೊಡಲಿ ಪಿಡಿದು ಮುನಿ
ಪೊಡವಿ ಈರಡಿ ಮಾಡಿ
ಕೊಡವಿ ಇರಡೆ ಮಾಡಿ
ಕೊಡಲಿ ಪಿಡಿದು ಮುನಿ
ಕೊಡ ಕೊಡ ಕೊಡಲಿ ಕೊಡಲಿಯೇ ಕೊಡಲಿ ಪಿಡಿದು ಮುನಿ
ಕೊಡಲಿ ಪಿಡಿದು
ಪೊಡವಿ ಈರಡಿ ಮಾಡಿ ಕೊಡಲಿ ಪಿಡಿದು ಮುನಿ
ಕೊಡವಿ ಇರಡೆ ಮಾಡಿ ಕೊಡಲಿ ಪಿಡಿದು ಮುನಿ
ಮಡದಿಯ ಸಲಹಿದೆ
ಮಡದಿಯ ಸಲ ಮಡದಿಯ ಸಲಹಿದ್ದೆ
ಎನ್ನೊಡೆಯ ಶ್ರೀಕೃಷ್ಣ
ಎನ್ನೊಡೆಯ ಶ್ರೀಕೃಷ್ಣ
ಮಡದಿಯ ಸಲಹಿದೆ
ಮಡವಿದೆ ಸಲಹಿದೆ
ಎನ್ನೊಡೆಯ ಶ್ರೀಕೃಷ್ಣ
ಎನ್ನೊಡೆಯ ಶ್ರೀಕೃಷ್ಣ
ನ ತಾತ ತಾತ ತಾ ತಾತ ತಾರಂಗ ನಿನ್ನ ಪಾದ ಥೈ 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 ಎಂದು ಕುಣಿಯುತ್ತ ತಾತ ತಾತ ತಾರಂಗ ನಿನ್ನ ಪಾದ ಥೈ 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 ಎಂದು ಕುಣಿಯುತ್ತ ಅಂಗನೆಯರ ವ್ರತ
ಕುಣಿಯುತ್ತಾ
ಅಂಗನೇನ ಅಂಗನೆಯರ ವ್ರತ
ಭಂಗವ ಮಾಡಿ
ಭಂಗವ ಮಾಡಿ
ಅಂಗನೆಯರ ವ್ರತ
ಅಂಗನೆಯರ ವ್ರತ
ಭಂಗವ ಮಾಡಿ
ಭಂಗವ ಮಾಡಿ
ತುಂಗ ಕುದುರೆ ಏರಿದ
ತುಂಗ ಗುರು ತುಂಗ ಕುದುರೆ ಏರಿದ
ಏರಿದ ರಂಗವಿಠಲನೆ
ರಂಗ ಬಿಟ್ಟಲ
ತುಂಗ ಕುದುರೆ ಏರಿದ ರಂಗವಿಠಲನೆ
ತುಂಗ ಕುದುರೆ ಏರಿದ
ರಂಗವಿಠಲನೆ
ರಂಗ ವಿಠಲನೆ
ತಾತ ತಾತ ತಾರಂಗ ನಿನ್ನ ಪಾದ ಥೈ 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 ಎಂದು ಕುಣಿಯುತ್ತ ತಾತ ತಾತ ತಾರಂಗ ನಿನ್ನ ಪಾದ ಥೈ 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 ಎಂದು ಕುಣಿಯುತ್ತ ನಿಗಮವ ತಂದು ನಗವ ಬೆನ್ನಲ್ಲಿ ಪೊತ್ತು
ಕುಣಿಯುತ್ತಾ ಕುಣಿಯುತ್ತಾ
ಅಗಿದು
ಅಗದು ಬೇರು ತಿಂದು ಬಾಲನ್ನ ಸಲಹಿದೆ ಅಂದು ತಾತ ತಾತ ತಾರಂಗ ನಿನ್ನ ಪಾದ ಥೈ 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 ಎಂದು ಕುಣಿಯುತ್ತ ಪೊಡವಿ ಈರಡಿ ಮಾಡಿ ಕೊಡಲಿ ಪಿಡಿದು ಮುನಿ ಅಗದು ಬೇರು ತಿಂದು ಬಾಲನ್ನ ಸಲಹಿದೆ ಅಂದು.
ಕುಣಿಯುತ್ತಾ
ಅಲ್ಲ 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 ಅಲ್ಲಮ್ಮ
ತಡಿ.
ಅಲ್ಲಲ್ಲ, ಅದೇ.
ಅಲ್ಲಮ್ಮ, ಇದು ಮಡ ಮಡದಿಯ ಕರೆಕ್ಟ್, ನೀವು
ಕೊಡಲಿ.
ಹಾಂ ಹಾಂ ಹಾಂ.
ಹೇಳಿದ್ ಕರೆಕ್ಟ್. ಹೌದು, ಕೊಡವಿ.
ಕೊಡವಿಗೆ ರೆಡಿ ಮಾಡಿ ಕೊಡಲಿ ಪಿಡಿದು ಮುನಿ, ಮಾಡಿ ಕೊಡಲಿ ಪಿಡಿದು ಮುನಿ, ಮಡದಿಯ ಸಲಹಿದೆ ಎನ್ನೊಡೆಯ ಶ್ರೀಕೃಷ್ಣ ತಾತ ತಾತ ತಾರಂಗ ನಿನ್ನ ಪದ ತೈ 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 ಎಂದು ಕುಣಿಯುತ್ತ ಅಂಗನೆಯರ ವ್ರತ ಭಂಗವ ಮಾಡಿ ತುಂಗ ಕುದುರೆ ಏರಿದ ರಂಗ ವಿಠಲನೆ ತಾತ ತಾತ ತಾರಂಗ ನಿನ್ನ ಪದ ತೈ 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 ಎಂದು ಕುಣಿಯುತ್ತ ತಾತ ತಾತ ತಾರಂಗ ನಿನ್ನ ಪದ ತೈ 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 ಎಂದು
ಕೊಡವೆ
ಏನೇನೋ ಆಗ್ತಾ ಇದೆ.
ಕುಣಿಯುತ್ತ ತೈ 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 ಎಂದು ಕುಣಿಯುತ್ತ ತೈ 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 ಎಂದು ಕುಣಿಯುತ್ತ.